ಖುಷಿ ಆಗತ್ತೆ ಇನ್ಸ್ಪಿರೇಷನ್ ನನಗೆ ಖುಷಿ ಇದೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು ಅಷ್ಟೇ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಹೆಚ್ಚು ಹೆಚ್ಚು ಸರ್ ಇಲ್ಲೇ ಇದ್ದಾರೆ ಹೇಳೋಂಗಿಲ್ಲ ಥ್ಯಾಂಕ್ ಯು ಸರ್ ಬಹಳ ಸೋಸಾಗ ಹೇಳಿದ್ರು ಅಂಬೆಕಾಡು ಅಂಬೆಗಾಡು ಅಂತ ಮೋಸ್ಟ್ಲಿ ಇದನ್ನ ತೊದಲು ನೋಡಿ ಅಂತ ಕನ್ಸಿಡರ್ ಮಾಡ್ತೀವಿ ಮುಂದೆ ಈಗ ನಾ ದೊಡ್ಡಾಗಿ ಬೆಳಿಲಿ ಅಂತ ಆಶಿಸ್ತೀವಿ ಈಗ ನಿಮ್ಮ ಟರ್ನ್ ಎಲ್ಲರೂ ಕಾಯ್ತಿರೋದು ನಿಮ್ಮ ಮಾತುಗೋಸ್ಕರ ಇಷ್ಟು ವರ್ಷಗಳ ಸಿನಿಮಾ ಜರ್ನಿ ಇವತ್ತು ನಿಮ್ ಹುಟ್ಟುಹಬ್ಬ ದಿನ ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಪ್ಲಸ್ ಮೀಟ್ ಆಗ್ತಾ ಇದೆ ಸೊ ಎಲ್ಲರೂ ಪ್ರಶ್ನೆ ಆಲ್ರೆಡಿ ನಿಮ್ ಕಿರಿಗೆ ಬಂದಿದೆ ಸಿನಿಮಾ ಬಗ್ಗೆ ನೀವು ಬಿಟ್ಕೊಡಲ್ಲ ಅಂತ ನಮಗೂ ಗೊತ್ತಿದೆ ಆದ್ರೆ ಹಬ್ಬ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಏನ್ ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ ನಾನು ಜಡೇಶ್ ಯೋಗ ಇಬ್ಬರು ಡೈರೆಕ್ಟ್ರು ಒಬ್ಬ ಹೀರೋ ಆಗಿ ಮೊದಲನೇದಾಗಿ ಅನ್ನದಾತರನ್ನ ಜ್ಞಾಪಿಸ್ಕೋತೀನಿ ತುಂಬ ನೇರ ನೇರ ವಿಷಯಕ್ಕೆ ಬರ್ತೀನಿ ನಮ್ಮ ಸತ್ಯಪ್ರಕಾಶ್ ಸಾರು ಅಡಗೇನ ಸೂರಜ್ ಅವರು ಒಂದು ಒಂದು ಸಿನಿಮಾ ಆಗಬೇಕಾದ್ರೆ ಮುಖ್ಯ ಅವರೇನೆ ಅಂದರೆ ಆ ಪ್ರೊಡ್ಯೂಸರ್ ಸಿಗಂದರೆ ನಾವ್ಯಾರೂ ಇದಾಗಿರುತ್ತೋ ಸೊ ಹಾಗಾಗಿ ಅವ್ರನ್ನ ಜ್ಞಾಪಿಸ್ಕೊಂಡು ನಿಮ್ಗೊಂದು ಥ್ಯಾಂಕ್ಸ್ ಹೇಳ್ತಾ ವಿಶೇಷವಾಗಿ ಹುಟ್ಟಿದಬ್ಬ ದಿವಸ ನಾವು ಶೂಟಿಂಗ್ ಮಾಡ್ತಿರೋದು ನನ್ನ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಊಮ್ನಲ್ಲಿ ಹುಟ್ಟಿದಬ್ಬ ಮಾಡ್ತಿದ್ದೆ ಈ ಸ್ಪೆಷಲಿ ಈ ಸರಿ ಡೇಟ್ಗಳು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿರೋದ್ರಿಂದ ಡೇಟು ಎಲ್ಲೂ ಸಮಸ್ಯೆ ಆಗುತ್ತೆ ಅಂತೇಳಿ ಇಲ್ಲ ಹುಟ್ಟಿದಬ್ಬು ದಿವಸ ಶೂಟಿಂಗ್ ಮಾಡೋಣ ಅಂತೇಳಿ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ ಇನ್ನೊಂದು ಖುಷಿ ಇಲ್ಲ ನನಗೆ ಎಲ್ಲೋ ಹುಟ್ಟಿದ ಎಲ್ಲೋ ಹೊರ್ಗಡೆ ಹೋಗ್ತೀನ ಕೆಲಸ ಮಾಡ್ತಾ ಇದ್ದೀನಿ ನಾನು ತುಂಬ ಒಂದು ಖುಷಿ ಇದೆ ಸೊ ಹಾಗಾಗಿ ಅಭಿಮಾನಿಗಳು ನಾನು ಕ್ಷಮೆ ಕೇಳ್ಕೊತೀನಿ ಮುಂದಿನ ವರ್ಷ ಖಂಡಿತವಾಗಲೂ ಅಲ್ಲೇ ಸೇರಿ ತುಂಬ ಜೋರಾಗಿ ಆಚರಿಸೋಣ ಅಂತ ನಿಮ್ಮನ್ನೆಲ್ಲ ಬೇಡ್ಕೋತೀನಿ ಕೂಡ ದಯಮಾಡಿ ಕ್ಷಮೆ ಇರಲಿ ಅಭಿಮಾನಿಗಳು ನನ್ನ ಕ್ಷಮಿಸಿ ಈ ಸರ್ತಿ ಒಂದು ಮತ್ತೆ ಇನ್ನೇನು ತುಂಬ ಇನ್ನೂ ಒಂದಷ್ಟು ಸರಿ ಮೀಟ್ ಆಗ್ತೀವಿ ಅವಾಗ ಒಂದಷ್ಟು ವಿಷಯ ಚರ್ಚೆ ಮಾಡೋಣ ಸೊ ಆ ಥ್ಯಾಂಕ್ಸ್ ಟು ಮಾಸ್ತಿ ಶ್ರೀಕಾಂತ್ ತುಂಬಾ ನಮ್ಗೆ ಹೊಸ ಪ್ರತಿಭೆಗಳು ಇಷ್ಟ ಹೊಸ ಪ್ರತಿಭೆಗಳು ನನ್ನ ಕೆಟಪ್ ನೋಡಿ ನಾನು ನನ್ನ ಕೆಟ್ಟು ಹೇಳಿ ಸರ್ ಒಂದು ನೆನಪಾಗತ್ತೆ ನನಗೆ ಬುದ್ಧಿ ಬಂದಾಗ ನಮ್ಮ ಊರಿನಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ ದೀಪ ಅಂತ ಕರಿತಿದ್ವಿ ಬುಡ್ಡಿ ದೀಪ ಅಂತ ಕರಿತಿದ್ವಿ ಮತ್ತೆ ಆಲ್ಮೋಸ್ಟ್ ನಾನು ನೋಡಿದಾಗ ಎಲ್ಲ ನನ್ನ ಎಲ್ಲ ಹಿರಿಕರು ಇದೇ ಗೆಟಪ್ನಲ್ಲಿದ್ದರು ಇದನ್ನ ಸ್ವಲ್ಪ ಚೆನ್ನಾಗಿದೆ ಇನ್ನು ಮಾಸ್ಲು ಬಟ್ಟೆ ಉಟ್ಕೊಂಡು ಎಲ್ಲರೂ ನಮ್ಮಲ್ಲಿ ಜಾತಿ ಧರ್ಮ ಆ ಥರ ಯಾವುದೋ ಭೇದ ಭಾವ ಇದ್ರ ಒಟ್ಟಿಗೆ ಬೆಳೆದಂಥ ಒಂದು ಒಳ್ಳೆಯ ಊರು ಮತ್ತು ನಾವು ನಾವು ಯಾವತ್ತೂ ಅದನ್ನು ನಂಬ್ದವ್ರಲ್ಲ ನಾವು ಒಂದೇ ನಂಬೋದು ಮನುಷ್ಯ ಜಾತಿ ಅನ್ನೋದು ಅಲ್ಲಿ ಇಬ್ಬರು ಡಿಫರ್ ಮಾಡ್ತೀವಿ ಒಂದು ಬಡವ ಮತ್ತು ಶ್ರೀಮಂತ ಅಂತ ಸೊ ಹಂಗಾಗಿ ಎಲ್ಲ ಬಡವರನ್ನ ಹೋಲುವಂಥ ಒಂದು ಕತೆ ಯಾವಾಗಲೂ ಅಂದರೆ ಪ್ರತಿಯೊಬ್ಬ ಶ್ರೀಮಂತರಾಗಕ್ಕೂ ಅವನು ಪಾಸ್ ಪಾಸಾಗಿ ಶ್ರೀಮಂತರಾಗಬೇಕು ಸೊ ಹಂಗಾಗಿ ಒಬ್ಬ ಬಡವನ ಮನೆಯ ಕಥೆ ಅಂದರೆ ನಂದು ಕೂಡ ತಂದು ಕೂಡ ಅನ್ಕೊಂಡಿರ್ತೀನಿ ಅದನ್ನು ಭಾವಿಸ್ತೀನಿ ನಾನು ಸೊ ಹಾಗಾಗಿ ನಾನು ಯಾವಾಗಲೂ ಬೆಳಗ್ಗೆ ಕೂಡ ಒಬ್ಬರು ಪತ್ರಕರ್ತರಿಗೆ ಹೇಳಿದೆ ಹೌದು ನಾನೆಲ್ಲ ಬಡವರ ಮನೆಗೆ ಬದಲಿಸ್ತೀನಿ ಕ ಬಣ್ಣ ಗಿಣ್ಣ ಎಲ್ಲ ಇರೋದರಿಂದ ಆ ಥರದ ಸಬ್ಜೆಕ್ಟ್ಗಳನ್ನ ಆಯ್ಕೆ ನನಗೆ ಸೂಟಬಲ್ ಆಗುವಂಥ ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೋತೀನಿ ಅನ್ನೋದು ಒಂದು ನಾನು ನನ್ನ ಅವಾಗ ಎಲೆಕ್ಟ್ರಿಸಿಟಿ ಇರಲಿಲ್ಲ ಬಸ್ ಇರಲಿಲ್ಲ ಮತ್ತೆ ಇನ್ನೂ ಎಲ್ಲರೂ ಮನೆಗೆ ಜೀಪ್ ಕಿಲ್ತಾ ಇದ್ವಿ ಆಲ್ಮೋಸ್ಟ್ ಹೇಳ್ತೀನಿ ಅದು ಅಂತ ಎಲ್ಲ ಜೀಪಿ ಕಿಲ್ತಿದ್ವಿ ಮತ್ತೆ ಅವಾಗ ಬಾಲ್ಟರ್ ಸಿಸ್ಟಮ್ ಇತ್ತು ಅಂದ್ರೆ ತರಕಾರಿ ಕೊಡೋದು ಅಕ್ಕಿ ತಗೊಳ್ಳೋದು ಅದನ್ನು ನಾವು ಕೂಡ ಮಾಡಿದ್ದೀವಿ ಅವಾಗ ಆ ಕಾಸು ಅನ್ನೋದು ಒಂದು ಪೈಸಾ ಐದು ಪೈಸಾ ಕೊಡೋದೇ ದೊಡ್ಡ ವಿಷಯ ಅದು ಅದನ್ನ ತೊಗೊಂಡು ಅಂದ್ರೆ ಅದು ಅದನ್ನ ತಗೊಂಡ್ರೆ ನಮ್ಗೇನು ಟ್ರೆಷರ್ ಸಿಕ್ಕಿದ ಅಂಗಡಿ ಸಿಗೋರ್ಗು ಏನೂ ನೋಡ್ತಾ ಇರಲಿಲ್ಲ ಬರೀ ಓಡೋದೇ ಕೆಲಸ ಇರೋದು ಅದೆಲ್ಲ ನೆನ್ಪು ಬರುತ್ತೆ ಈ ಡ್ರೆಸ್ ಹಾಕಿದ ತಕ್ಷಣ ಈ ಥರದ್ದು ಎಲ್ಲ ವಿಷಯಗಳನ್ನೂ ಇಟ್ಕೊಂಡು ಒಂದೊಳ್ಳೆ ಕತೆ ಮಾಡಿರುವಂಥ ಜಡೇಶು ಜೊತೆಗೆ ಮಾಸ್ತಿ ನಾವೆಲ್ಲ ಅಜ್ಜ ಇಟ್ ಈಸ್ ಒಟ್ಟಿಗೆ ಇರ್ತೀವಿ ನಮ್ಮೊಂದು ತಂಡ ನಾವು ರಾತ್ರಿ ಕೂಡ ನಾವೇ ಒಂದು ನಾಲ್ಕು ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನಲ್ಲಿ ಸೊ ಹಾಗಾಗಿ ಮತ್ತೆ ತ ಮಾತ್ರ ನಾನು ಮಾತಾಡ್ತೀನಿ ನನ್ನೊಂದು ರಿಮಾರ್ಕ್ ಅಂದರೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಕತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಸಾರ್ಥಕತೆ ನನಗಿದೆ ಸೊ ಹಾಗಾಗಿ ಹುಟ್ಟಿದಬ್ಬು ದಿವಸ ಅದನ್ನು ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು ಅದನ್ನು ಮಾಡ್ತಿದ್ದೀನಿ ಅದು ಬಿಟ್ಟರೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆರೈಕೆ ಸಲಹೆ ಅದು ಯಾವಾಗಲೂ ಬಯಸ್ತೀನಿ ಯಾಕಂದರೆ ಶನೇಶ್ ಬಗ್ಗೆ ಹೇಳ್ಬೇಕಂದ್ರೆ ಇವ್ರ ಮೂರು ಜನಕ್ಕೆ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇಂಡಸ್ಟ್ರೀಲಿ ವಿದ್ಯಾವಂತರು ಕಡಿಮೆ ಆ ಜಾಸ್ತಿ ಆಗಿರೋದು ಸೊ ಹಾಗಾಗಿ ಒಬ್ಬ ಬಡವನ ಕಥೆನ ನಿಮ್ಮೆಲ್ಲರ ಮನೆ ಕಥೆನ ನಾನು ಮಾಡ್ತಿದ್ದೀನಿ ಎಲ್ಲ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಇಲ್ಲಿ ವರ್ಕ್ ಅಂತ ನಮ್ಮ ಸ್ವಾಮಿ ಕರುಣ ನಮ್ಮ ಸುಧಾಕರ್ ಸುಧಾಕರ್ ಅವರು ಎಂಟೈರ್ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಇಲ್ಲಿ ಅಷ್ಟಿಟ್ರೆ ಇದ್ರ ಕೇಳಿ ನಾನು ಮಾತಾಡ್ತೀನಿ ಅವಳು ನನ್ನ ಮಗಳಾಗೇ ಇರ್ತಾಳೆ ನ ಮಗಳಾಗಿರ್ತಾಳೆ ಹಾ ಇಡೀ ಸಿನಿಮಾ ನೀವು ನನ್ನ ಹಿಂಗೇ ನೋಡ್ತೀರ ಸೊ ಹಂಗಾಗಿ ಜಡೇಶು ನನ್ನ ಆಲ್ಮೋಸ್ಟ್ ಮಾಡಿ ಆಯ್ತು ಇನ್ನ ಅದಕ್ಕೆ ಹೇಳಿದೀನ ಜಲ್ದಿ ಎಲ್ಲ ಮುಗಿಸ್ಕೊಳಪ್ಪ ಜಡೇಶ್ ಅಂತ ಅಂದ್ರೆ ಕನಸುಗಾರನಿಗೆ ಮತ್ತೆ ಕಲೆ ಗೊತ್ತಿರೋರಿಗೆ ಒಬ್ಬ ಪೇಂಟ್ರಿಗೆ ಒಬ್ಬ ಡೈರೆಕ್ಟ್ರಿಗೆ ಯಾವತ್ತು ಸಮಾಧಾನ ಇರಬಾರದು ಹಂಗೆ ಇರದೇ ಇರೋದೇ ಕರೆಕ್ಟ್ ಹಂಗೆ ಮತ್ತೆ ಮತ್ತೆ ನಾನು ಹೊಸ ರೂಪಿಸ್ಬೋದು ಅಂತ ಯೋಚನೆ ಮಾಡ್ತಾ ಹೇಳಿದ್ನಲ್ಲ ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ ಇದ್ದೀವಿ ಸೊ ಹಂಗಾಗಿ ಒಂದು ಒಳ್ಳೆ ಕಥೆಯನ್ನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡಬೇಕು ನಾವಂತೂ ಸಹ ನಿಜವಂತರ ಜೊತೆ ನಾನು ಒಂದು ಆಸೆ ಅಷ್ಟೆ ಲ್ಯಾಂಡ್ ಲಾರ್ಡ್ ಅದು ನನ್ನ ನಾನು ಚಿಕ್ಕ ವಯಸ್ಸಿಂದನೂ ಕೇಳಿದಂತ ಪದಗಳು ಲ್ಯಾಂಡ್ ಲಾರ್ಡ್ ಇದೇನು ದೊಡ್ಡ ಲ್ಯಾಂಡ್ ಲಾರ್ಡ್ ನೀನು ಹೌದಾ ದೊಡ್ಡ ಲ್ಯಾಂಡ್ ಲಾರ್ಡ್ ತರ ಮಾತಾಡ್ತೀಯ ನೀನು ಓ ಹೌದಾ ಅಂತ ಅದೇ ಇದೇನು ದೊಡ್ಡ ಭೂಮಾಲೀಕ ಅಂದ್ರೆ ಅರ್ಥ ಆಗ್ತಾ ಇರಲಿಲ್ಲ ಅದು ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು ಅವಾಗ ಹೇಳೋರು ಏಯ್ ಅದೇ ಕಣ ಲ್ಯಾಂಡ್ ಲಾರ್ಡ್ ಅಂದರೆ ಜಮೀನ್ದಾರು ಜಮೀನಿನವರ ನೀವು ಅಂತ ಸಮಟೈಮ್ಸ್ ನಾವು ನಾವು ಕನ್ನಡದವರಾಗಿನೂ ಇಂಗ್ಲೀಷ್ ಕಲೀಲಿ ಅಂತ ಇಂಗ್ಲೀಷ್ ಮೀಡಿಯಮ್ಗೆ ಮಕ್ಕಳನ್ನ ಹಾಕ್ತೀವಿ ಸೊ ಹಂಗೆ ನಮ್ಮ ಕನ್ನಡದ ಪಿಚ್ಚರ್ಗೆ ಒಂದು ಇಂಗ್ಲೀಷ್ ಪದಗಳನ್ನ ಉಪಯೋಗ್ಸಿದೀವಿ ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲೀಷ್ ಕಲೀಲಿ ಅಂತ ಕಿತ್ತಣ್ಣ ಏನದು ಆಳಿದವರ ಎಲ್ಲ ಅಳಿದು ಉಳಿದವರ ಕಥೆ ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕಥೆ ಅಂತ ನನ್ನ ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳದು ಉಳಿದವರೇನೆ ಬಟ್ ನಮ್ಗೆ ಅಳಿಯಕ್ಕೆ ಬರಲ್ಲ ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ ಸೊ ಹಂಗಾಗಿ ನಾವೆಲ್ಲ ಅಳಿದು ಉಳಿದ ನಾವೆಲ್ಲರೂ ಅಳದು ಉಳಿದವರು ಅಂತ ನಾನು ಬಯಸ್ತೀನಿ ಆಕ್ಷನ್ ಅಂತೂ ಈ ಸತಿ ಜಡೇಶ್ ಫುಲ್ ಫ್ಲೆಜ್ ಸ್ವಾಮಿ ಬಾ ಫುಲ್ ಫ್ಲೆಜ್ ಆಫ್ ಎಲ್ಲವನ್ನು ಇಟ್ಟಿದ್ದಾರೆ ಆಕ್ಷನ್ ಇವರೆಲ್ಲ ಏನು ಅಂದ್ರೆ ವಿಷಯಗಳ ಜೊತೆ ಆಕ್ಷನ್ ಹೇಳ್ತಾರೆ ಬರೀ ಆಕ್ಷನ್ನೇ ಸಿನಿಮಾ ಮಾಡೋದಿಲ್ಲ ಸೊ ಅದು ನಮ್ಗೆ ವಿಶೇಷ ವಿಷಯ ಇದ್ದಾಗ ಆಕ್ಷನ್ ಮಾಡೋಕ್ಕೆ ನಮ್ಗೆ ತುಂಬಾ ಶಕ್ತಿ ಕೊಡುತ್ತೆ ನಾನು ಇದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ವರ್ಕ್ ಆಗೋಲ್ಲ ಅದು ಸೊ ಸ್ವಾಮಿ ನಿನ್ ಬಗ್ಗೆ ನಾವೆಲ್ಲ ಮಾತಾಡಿದೀವಿ ನಿನ್ನ ಬಗ್ಗೆ ಕರ್ಣ ಬಗ್ಗೆ ಎಲ್ಲ ಹೇಳಿದೆ ನಿಮ್ಗೊಂದು ದೊಡ್ಡ ಥ್ಯಾಂಕ್ಸು ಸ್ವಾಮಿ ತುಂಬ ಅದ್ಭುತವಾದ ಕೆಲಸಗಾರ ನೀನು